Hello friends, welcome to cooking zone. ಇದು ನಿಮಗೆ ರುಚಿಕರವಾದ cornflakesmixture ಮಾಡ್ಕೊಳ್ಳೋದನ್ನ ತೋರಿಸ್ಕೊಡ್ತೀನಿ. ಮಕ್ಕಳು ಏನಾದ್ರೂ ಮನೆಯಲ್ಲಿ ಇವಾಗ ರಜದಲ್ಲಿ ಏನಾದ್ರೂ ತಿನ್ಬೇಕಂತ ಇಷ್ಟಪಟ್ಟಾಗ ನೀವು ಬೇಗ ಇದನ್ನ ಮಾಡಿಕೊಡ್ಬೋದು. ಇದು ಕರುಮ್ ಕುರುಮ್ ಅಂತ ತಿನ್ನೋದಕ್ಕೆ ಬಹಳ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನೀವು ಯಾವ್ದರ ಜೊತೆ ಇದನ್ನ ಸೈಡ್ ಡಿಶ್ ಆಗಿ ಬೇಕಾದ್ರೂ ತಗೋಬಹುದು. ಸಂಜೆ ಟೀ ಕಾಫಿ ಟೈಮ್ ಬೇಕಾದ್ರೂ ಇದನ್ನ ಮಾಡ್ಕೊಂಡು ತಿನ್ಬೋದು. ಒಮ್ಮೆನಾದ್ರೂ ಟ್ರೈ ಮಾಡಿ. ಇವತ್ತು ನಿಮಗೆ ಈ ರೆಸಿಪಿಯನ್ನ ಮಾಡೋದನ್ನ ತೋರಿಸ್ಕೊಡ್ತೀನಿ. ಮೊದಲಿಗೆ ನಾನು ಎಣ್ಣೆನ ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೊದಲಿಗೆ ನಾವು ಕಡಲೆ ಬೀಜವನ್ನ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಈಗ ಫ್ರೈ ಆದ ಕಡಲೆ ಬೀಜವನ್ನ ನಾವು ಒಂದು ಅಗಲವಾದ ಪಾತ್ರೆಗೆ ಹಾಕೊಳ್ಳೋಣ. ಈ ರೀತಿಯ ಕಾರ್ನ್ಫ್ಲೇಕ್ಸ್ ನಿಮ್ಗೆ ಸ್ಟೋರ್ಗಳಲ್ಲಿ ಸಿಗುತ್ತೆ. ನೀವು ಇದನ್ನ ತಂದು ಮಾಡ್ಕೋಬಹುದು. ಇದೆಲ್ಲ ರೆಡಿಯಾಗಿ ಬೇಗ ಮಾಡುವಂತಹದ್ದು. ಈಗ ಕಾದಿರುವಂತ ಎಣ್ಣೆಗೆ ನಾವು ಇದನ್ನ ಸ್ವಲ್ಪ ಸ್ವಲ್ಪನೇ ಹಾಕೊಳ್ಳೋಣ. ಇದನ್ನ ನಾವು ಮೊದಲೇ ಫ್ರೈ ಮಾಡಿ ಹಾಕಿಕೊಂಡಿರುವಂತ ಕಡಲೆ ಬೀಜದ ಮೇಲೆ ಇದನ್ನ ಹಾಕೊಳ್ಳೋಣ. ಇದೇ ರೀತಿ ನಾವು ಮತ್ತೊಮ್ಮೆ ಎಣ್ಣೆಗೆ ಕಾರ್ನ್ಫ್ಲೇಕ್ಸ್ ಅನ್ನ ಹಾಕೊಳ್ಳೋಣ. ಇದು ಬೇಗ ಆಗತ್ತೆ. ಮಕ್ಕಳಿಗೆ ಕುರ್ಕುರಾಗಿ ಏನಾದ್ರೂ ತಿನ್ಬೇಕಂತ ಅನ್ಸಾಗ ನೀವು ಇದನ್ನ ಮಾಡಿ ಕೊಡ್ಬೋದು. ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಳು ಏನಾದ್ರೂ ತಿನ್ಬೇಕಂತ ಅನ್ಸಿ ಕೇಳಿದಾಗ ನೀವು ತಕ್ಷಣಕ್ಕೆ ಇದನ್ನ ಮಾಡಿ ಕೊಡ್ಬೋದು. ಹೀಗೆ ಫ್ರೈ ಮಾಡ್ತಿರುವಾಗ ನಾವು ಬಿಸಿಯಾಗಿರುವಾಗಲೇ ಇದರ ಮೇಲೆ ನಾವು ಕಡಲೆ ಪಪ್ಪನ್ನ ಹಾಕೋಬೇಕು. ನಾವು ಮತ್ತೊಮ್ಮೆ ಕಾರ್ನ್ಫ್ಲೇಕ್ಸ್ ಅನ್ನ ಎಣ್ಣೆಗೆ ಹಾಕೊಳ್ಳೋಣ. ಎಲ್ಲವನ್ನ ಫ್ರೈ ಮಾಡಿದ ನಂತರ ನಾವು ಕರಿಬೇವನ್ನ ಕೂಡ ಇದಕ್ಕೆ ಫ್ರೈ ಮಾಡ್ಕೊಳ್ಳೋಣ. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡೋ ಹಾಗಿದ್ರೆ ಕೊನೆಯಲ್ಲಿ ಉಪ್ಪು ಖಾರವನ್ನ ಹಾಕೊಂಡ್ರು ನಡೆಯುತ್ತೆ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡೋ ಹಾಗಿದ್ರೆ ಸ್ವಲ್ಪ ಸ್ವಲ್ಪ ನೀವಾಗ ಫ್ರೈ ಮಾಡಿದಾಗಲೇ ನೀವು ಅದಕ್ಕೆ ಉಪ್ಪು ಖಾರವನ್ನ ಹಾಕೋಬೇಕಾಗುತ್ತೆ. ನಾನು ಇಲ್ಲಿ ಕಡಿಮೆ ಪ್ರಮಾಣದಲ್ಲಿ ಮಾಡಿರೋದ್ರಿಂದ ಕೊನೆಯಲ್ಲಿ ಉಪ್ಪು ಖಾರವನ್ನ ಹಾಕೋತಾ ಇದ್ದೀನಿ. ಎಲ್ಲವನ್ನ ಒಮ್ಮೆ ಟಾಸ್ ಮಾಡ್ಕೊಳ್ಳೋಣ. ಇದಕ್ಕೆ ಉಪ್ಪು ಮತ್ತೆ ಅಚ್ಚ ಖಾರದ ಪುಡಿಯನ್ನ ಹಾಕೊಂಡಿದ್ದೀನಿ. ಈಗ ಕೊನೆಯಲ್ಲಿ ಸ್ವಲ್ಪ ಇಂಗುವನ್ನ ಕೂಡ ಹಾಕೋತಾ ಇದ್ದೀನಿ. ಇದಕ್ಕೆ ನಾವು ಫ್ರೈ ಮಾಡಿದಂತ ಕರಿಬೇವನ್ನ ಹಾಕೊಳ್ಳೋಣ.
ನೀವು ಬೆಳ್ಳುಳ್ಳಿಯನ್ನ ಇಷ್ಟಪಡೋರಾಗಿದ್ರೆ ಇದಕ್ಕೆ ಬೆಳ್ಳುಳ್ಳಿಯನ್ನ ಕೂಡ ಜಜ್ಜಿ ಫ್ರೈ ಮಾಡಿ ಹಾಕೋಬಹುದು. ಈಗ ಎಲ್ಲವನ್ನ ಒಮ್ಮೆ ನಾವು ಚೆನ್ನಾಗಿ ಟಾಸ್ ಮಾಡ್ಕೊಳ್ಳೋಣ. ಇದಕ್ಕೆ ಬೇಕಿದ್ರೆ ಅರಿಶಿಣ ಕೂಡ ಹಾಕೋಬಹುದು. ಬಿಸಿ ಇರುವಾಗಲೇ ನಾವು ಉಪ್ಪು ಖಾರವನ್ನ ಹಾಕೋದ್ರಿಂದ ಅದಕ್ಕೆ ಚೆನ್ನಾಗಿ ಉಪ್ಪು ಖಾರ ಹಿಡ್ಸ್ಕೊಳ್ಳುತ್ತೆ. ಈಗ ರುಚಿಕರವಾದ ಕಾರ್ನ್ಫ್ಲೇಕ್ಸ್ನ ಮಿಕ್ಸರ್ ರೆಡಿಯಾಗಿದೆ. ಇದನ್ನು ನೀವು 5 ನಿಮಿಷಗಳಲ್ಲೇ ಮಾಡ್ಕೊಡ್ಬೋದು. ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ ಅನ್ನ ಪ್ರೆಸ್ ಮಾಡಿ. Thank you for watching.